ನಮಸ್ತೆ ಸ್ನೇಹಿತರೆ, ಇವತ್ತು ಹೊಸದೊಂದು ಕತೆಯೊಂದಿಗೆ ನಾವು ನಿಮ್ಮ ಮುಂದೆ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ಕತೆಯು ರೋಚಕವಾಗಿ ಮತ್ತು ಕುತೂಹಲಕಾರಿಯಾದ ಕತೆಯಾಗಿದೆ. ಕತೆ ಪ್ರಾರಂಭಿಸುವುದಕ್ಕೆ ಮುಂಚೆ ನೀವು ಹೊಸದಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ಮೊದಲ ಮಾಹಿತಿ ನಿಮಗೆ ಬರುತ್ತದೆ. ತುಂಬಾ ಎಳೆಯುವುದು ಬೇಡ ಫ್ರೆಂಡ್ಸ್, ಬನ್ನಿ ಕತೆಯನ್ನ ಪ್ರಾರಂಭಿಸೋಣ. ಕತೆಯ ಹೆಸರು ಅದೃಶ್ಯ ಮನೆ. ಅದು ಹಳ್ಳಿ ಹಾಗಿಲ್ಲ, ನಗರ ಹಾಗಿಲ್ಲದಂತಹ ಒಂದು ಶಾಂತ ಊರು ಚಂದನಗಿರಿ. ಅಲ್ಲಿ ಎಲ್ಲವೂ ಸಹಜವಾಗಿ ಸಾಗುತ್ತಿದ್ದಾಗ ಒಂದು ವಿಚಿತ್ರ ವಿಷಯ ಎಲ್ಲರ ಗಮನ ಸೆಳೆಯಲಾರಂಭಿಸಿತು. ಊರಿನ ಬದಿಯ ಹಳೆಯ ಬಂಗಲೆ, ಮಹಾರಾಜ್ ಮನೆ, ಅನೇಕ ವರ್ಷಗಳಿಂದ ಯಾರೂ ಅಲ್ಲಿಗೆ ಹೋಗುವುದಿಲ್ಲ, ಅಲ್ಲಿಗೆ ಹೋದವನು ಹಿಂದಿರುಗಿ ಬಂದಿಲ್ಲ ಎಂಬ ದುಡಿಯುವ ಕತೆಗಳು ಹರಡಿದ್ದವು. ಆದರೆ ಈ ಕತೆ ನಿಜವೆಂದು ಯಾರಿಗೂ ಗೊತ್ತಿರಲಿಲ್ಲ, ಯಾರೂ ಪರಿಶೀಲಿಸಲು ಧೈರ್ಯವಿಲ್ಲ. ಕತೆಯ ಆರಂಭ. ಇತ್ತ ಅನುಷ್ಕಾ, ರವೀನ್ ಮತ್ತು ಚಿಂಟು ಮೂರು ಜನ 13ರಿಂದ 14 ವರ್ಷದ ಮಕ್ಕಳ ಗುಂಪು. ಇವರಿಗೆ ಯಾವ ದುಡಿಮೆ ಇಲ್ಲದ ದಿನಗಳಲ್ಲಿ ಹೊಸದೊಂದು ಸಾಹಸ ಬೇಕು. ಒಂದು ದಿನ ರಾತ್ರಿ ಅವರು ಮೂವರು ತೀರ್ಮಾನಿಸಿದರು, ಮಹಾರಾಜ್ ಮನೆಗೆ ಹೋಗಿ ಅಲ್ಲಿ ಏನು ಇದೆ ಅಂತ ತಿಳಿದು ಹೇಳೋಣ. ನಿಜಕ್ಕೂ ಅಲ್ಲಿ ಭೂತ ಇದೆಯಾ? ಇಲ್ಲ ಅವ್ಯವಸ್ಥೆ? ಅವರು ಲೈಟ್, ಟಾರ್ಚ್, ನೋಟ್ಬುಕ್, ಸ್ಮಾರ್ಟ್ಫೋನ್ ಎಲ್ಲವನ್ನೂ ತೆಗೆದುಕೊಂಡು ರಾತ್ರಿ 10 ಗಂಟೆಗೆ ಆ ಮನೆಯಿಂದ ಒಳಗೆ ಕಾಲಿಟ್ಟರು. ಮನೆ ಒಳಗೆ ಹಳೆಯ ಬಾಗಿಲು ಧೂಳು ತುಂಬಿದ್ದು ತಾಕಿದಂತೆ ಅರೆತೆರೆದು ಬಿಟ್ಟಿತು. ಒಳಗೆ ಹೋಗುತ್ತಿದ್ದಂತೆ ತಕ್ಷಣ ಗಾಳಿ ಬಡಿಯುತ್ತಿದ್ದಂತೆ ಪುಟಪಟ ಎಂಬ ಹಳೆ ಫೋಟೋಗಳು, ಬಳ್ಳಿಯಂತೆ ಅಂಟಿಕೊಂಡಿದ್ದ ಹಳೆಯ ವಸ್ತುಗಳು, ಎಲ್ಲವೂ ವಿಚಿತ್ರ. ಅವರನ್ನು ಹೆಚ್ಚು ಗೊಂದಲಕ್ಕೆ ಎಳೆದದ್ದು ಅಲ್ಲಿ ಇತ್ತೀಚೆಗೆ ಬಳಕೆಯಾದ ಕಾಫಿ ಕಪ್. ಹಳೆಯ ಮನೆಗೆ ಯಾರೂ ಬರಲ್ಲ ಅಂದ್ರೆ ಇತ್ತೀಚೆಗೆ ಕುಡಿಯಲಾಗಿದೆ ಅಂತ ಅರ್ಥವೇನು? ಅವನ ಹೊಟ್ಟೆ ಕುಣಿಯುತ್ತಿತ್ತು. ಟಾರ್ಚ್ ಬೆಳಕಿನಲ್ಲಿ ನೋಡಿದರೆ ಗೋಡೆ ಮೇಲೆ ಬರಹವಿತ್ತು. ಅವನು ಇನ್ನೂ ಇಲ್ಲಿದ್ದಾನೆ, ನೋಡುತ್ತಿದ್ದಾನೆ. ಮುಂದೆ ಏನಾಗುತ್ತೆ? ಆ ಮನೆಯಲ್ಲಿ ನಿಜವಾಗ್ಲೂ ದೆವ್ವ ಇದೆಯಾ ಅಥವಾ ಬೇರೆ ಯಾರೋ ಇದನ್ನು ಮಾಡುತ್ತಿದ್ದಾರೆ? ಆ ಮನೆಗೆ ಹೋಗಿರುವ ಮಕ್ಕಳು ಸುರಕ್ಷಿತವಾಗಿ ಮನೆಗೆ ಹಿಂದಿರುಗುತ್ತಾರಾ? ಅವರಿಗೆ ಅಲ್ಲಿ ಏನಾದರೂ ತೊಂದರೆ ಆಗುತ್ತಾ? ಅವರ ಬಗ್ಗೆ ಅವರ ಮನೆಯಲ್ಲಿ ಪಾಲಕರು ಏನು ವಿಚಾರ ಮಾಡುತ್ತಿರಬೇಕು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾ? ಹಾಗಾದರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮುಂದಿನ ಭಾಗದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ.